ಡೈರೆಕ್ಟ್ ಕ್ವಶನ್ಸ್ ಕೇಳ್ತೀನಿ, ನಾನು ಇನ್ಪುಟ್ಸ್ ತಗೊಳ್ತೀನಿ. ಯಾರಿಗೆ ಇನ್ಫಾರ್ಮೇಶನ್ ಕೊಟ್ಟಿದೆ ಅವ್ರು ಮಾತ್ರ ಮಾತಾಡ್ತೀನಿ. ನನಗೆ ಒಂದು ಇಂಟರಪ್ಟ್ ಆದ್ರೂ ನಾನು ಇಮಿಡಿಯೇಟ್ ಆಗಿ ನಾನು ಗ್ರಾಮ ಪಂಚಾಯತಿ ಆಫೀಸ್ಗೆ ಶಿಫ್ಟ್ ಮಾಡ್ತೀನಿ.
ಆಯ್ತು, ಯಾರು ಮಾತಾಡ್ಬೇಡ್ರಪ್ಪ.
ನಮಸ್ತೆ, ಕಾಯ್ಕಿಣಿನಲ್ಲಿದ್ದೆ.
ಸುಮ್ಮನೆ ರೀ,
ಯಾರು ಮಾತಾಡ್ಬೇಡಿ, ಹೇಳಿದ್ ಕೇಳ್ರಲ್ಲ.
ಅವರೊಬ್ಬರೇ ಮಾತಾಡೋದು.
ಸದೀಶ್, ಈ ಕಡೆ ಬನ್ನಿ. ಈ ಕಡೆ ಇವಾಗ
ಸ್ವಲ್ಪ ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ.
4 ಲೇನ್ ವರ್ಕ್ ಮಾಡಬೇಕು ಅಂತ ಇವಾಗ ಪ್ರಪೋಸಲ್ ತಗೊಂಡ್ ಬಂದಿದ್ದಾರೆ. ನಿಮ್ಮ ಡಿಮ್ಯಾಂಡ್ಸ್ ಹೇಗಿದೆ? ಅಂಡರ್ ಪಾಸ್ ಎಲ್ಲಿಂದ ಎಲ್ಲಿಗೆ, ಎಲ್ಲಿ ಕನೆಕ್ಟಿವಿಟಿ ಬೇಕು ನಿಮಗೆ, ಎಲ್ಲಿ ನಿಮಗೆ ಕನೆಕ್ಷನ್ಸ್ ಬೇಕು? ಯಾರಾದ್ರೂ ಒಬ್ರು ಗೊತ್ತಿರೋರು ಇನ್ಫಾರ್ಮೇಶನ್ ಎತ್ತಿ.
ಯಾರು ಮಾತಾಡ್ಬೇಡ, ಮತ್ತೆ ಯಾರು ಮಾತಾಡ?
ಮಾತಾಡ್ಲಿ.
ಕಳೆದ ಬಾರಿ ಮೇಡಮ್ ಅವರು DC ಅವರು ಬಂದಾಗ ಅಂಡರ್ ಪಾಸ್ ಅನ್ನು ಇಲ್ಲಿ ಬಸ್ತಿ ಕ್ರಾಸ್ ಮಾಡ್ತೀವಿ, ಅಲ್ಲೇ ಮಾಡ್ಲಿಕ್ಕೆ ಆಗುತ್ತೆ.
ಬಸ್ತಿ ಕ್ರಾಸ್ಗೆ ಅಂದ್ರೆ ಕನೆಕ್ಟೆಡ್ ಟು
ಉತ್ತರಕೊಪ್ಪ ಮತ್ತೆ ಮುರುಡೇಶ್ವರ ಕ್ರಾಸಿಂಗ್ ಆಗುವಲ್ಲಿ ಮಾಡ್ತೇವೆ ಅಂತ. ಅದು ಅಲ್ಲೇ ಮಾಡ್ಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಆ ಕಡೆ ಒಂದು 50 ಮೀಟರ್ ಆ ಕಡೆನೂ ಹೋಗ್ಬೋದು, 50 ಮೀಟರ್ ಈ ಕಡೆನೂ ಬರ್ಬೋದು ಅಂತ ಹೇಳಿ. ಹತ್ತಿರದಲ್ಲಿ ಬ್ರಿಡ್ಜ್ ಇರೋದ್ರಿಂದ ಅವ್ರಿಗೆ 150 ಮೀಟರ್ ಡಿಸ್ಟೆನ್ಸ್ ಬೇಕಾಗೋದಿಲ್ಲ, ಸ್ವಲ್ಪ ಆ ಕಡೆ ಹೋಗ್ಬೋದು ಅಂತ ಹೇಳಿದ್ದಾರೆ. ಇನ್ನೂ ಸ್ವಲ್ಪ ಒಂದು ಕ್ರಾಸ್
ಆ ಕಡೆ. ಎಲ್ಲಿ ಕನೆಕ್ಟ್ ಆಗುತ್ತೆ, ಯಾವ ಊರುಗಳು ಕನೆಕ್ಟ್ ಆಗುತ್ತೆ?
ಈಗ
ಉತ್ತರ ಕೊಪ್ಪ, ಕಾಯ್ಕಿಣಿ.
ಎಲ್ಲ ಊರು ಹೇಳಿ, ಎಲ್ಲ ಊರು ಹೇಳ್ಬಿಡು.
ಉತ್ತರಕೊಪ್ಪ ಬರ್ತದೆ. ಈ ಕಡೆ ನಿಯರ್ ಬೆದ್ರಮಣಿ ಇದೆ, ಆಮೇಲೆ ಮಡದೆತ್ತ ಇದೆ, ಆ ಕಡೆ ಹೆರಾಡಿ ಇದೆ. ಈ ಕಡೆ ಮುರುಡೇಶ್ವರದಿಂದ ಬರುವ ವೆಹಿಕಲ್ ಎಲ್ಲ ಈ ಕಡೆ ಕನೆಕ್ಟಿಂಗ್ ಆಗುತ್ತೆ. ಮತ್ತು ನಮ್ಮ ಬೆದ್ರಮಣಿಯವ್ರದ್ದು ಪೂರ್ತಿ ಜಮೀನು ಈ ಕಡೆ ಮೇಲ್ಗಡೆ ಇದೆ. ಆ ಊರಿನವರು ಸ್ಮಶಾನನೂ ಇಲ್ಲೇ ಮೇಲ್ಗಡೆ 1 ಕಿಲೋಮೀಟರ್ ಆ ಕಡೆ ಸ್ಮಶಾನ ಇದೆ. ಅವರು ಇದೇ ರೋಡಲ್ಲಿ ಹೀಗೆ ಆಚೆ ಬರ್ಬೇಕಾಗ್ತದೆ. ಉತ್ತರಕೊಪ್ಪದಿಂದ ಬರುವಂಥ ಮಕ್ಕಳು, ಆಮೇಲೆ ಈ ಕಡೆ ಈಗ ಬೆದ್ರಮಣಿಯಿಂದ ಬರುವಂಥ ಮಕ್ಕಳು, ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಕಾಯ್ಕಿಣಿಯಲ್ಲಿ ಈಗ KPS school ಆಗಿದೆ, ದೊಡ್ಡ ಸ್ಕೂಲು. ಇಡೀ ತಾಲೂಕಿನಲ್ಲಿ ಸಾಧಾರಣ 850 ಜನ ಮಕ್ಕಳಿದ್ದಾರೆ. ಆದಷ್ಟು ಜನ ಹುಡುಗರು ಈ ಕಡೆಯಿಂದನೇ ಆ ಕಡೆ ಹೋಗ್ಬೇಕು, ಮತ್ತು ಆ ಕಡೆ ಸ್ಥಳೀಯ ಊರಿನಿಂದ ಈ ಕಡೆ ಬರ್ತಾರೆ. ಈಗ ನಮ್ಗೆ ಇಲ್ಲಿ ಏನಾಗ್ತದೆ, ಆ ಕಡೆಯಿಂದ ಹೋಗೋರು ಪೂರ ಉಲ್ಟಾ ರೋಡ್. ಈಗ ಏನು ಒಂದು ಆ ಕಡೆ ಸರ್ವಿಸ್ ರೋಡ್ ಇದೆ, ಉಲ್ಟಾ ರೋಡ್. ಮಕ್ಕಳೆಲ್ಲ ಶಾಲೆಗೆ ಹೋಗುವಾಗ ಪ್ರತಿಯೊಂದು ಮನೆ ಪಾಲಕರು ಮಕ್ಕಳನ್ನು ರೋಡ್ ಕ್ರಾಸ್ ಮಾಡ್ಲಿಕ್ಕೆ ಕರ್ಕೊಂಡು ಬಂದು ಡೈಲಿ ಬೆಳಿಗ್ಗೆ ಬಿಡ್ತಾರೆ. ಇದು ಇರುವುದು. ನೀವು ಬಂದು ನೋಡಿದ್ರೆ ಬೆಳಿಗ್ಗೆ 7 ಗಂಟೆಗೆ ನೀವು ಬಂದು ಎಷ್ಟು ಜನ ಪಾಲಕರು ಬರ್ತಾರೆ, ಎಷ್ಟು ಜನ ಹೋಗ್ತಾರೆ ಗೊತ್ತಾಗ್ತದೆ. ಈ ಕಡೆಯಿಂದ ಬರೋ ಮಕ್ಕಳು ಹಾಗೆ ಇದು ಒಂದು ಸೈಡ್ ಹೋಗ್ಲಿಕ್ಕಾಗಿ ಅಷ್ಟು ಇದಾಗುದಿಲ್ಲ. ಆ ಕಡೆಯಿಂದ ಬರುವ ಮಕ್ಕಳು ತುಂಬ ತ್ರಾಸ. ಮತ್ತೆ ಎಲ್ಲ ಜಮೀನವರು ಜಮೀನು ಆ ಕಡೆ ಇರೋದ್ರಿಂದ ನಾವು ಬರುವಾಗ ಹೋಗೋದ್ರಿಂದ ಈ ಕಡೆ ಬರಬೇಕಾಗ್ತದೆ. ಹಾಗಾಗಿ ನಮ್ಗೆ ಇಲ್ಲಿ ಕನೆಕ್ಟಿವಿಟಿ ಬೇಕು. ಮತ್ತು ಉತ್ತರ ಕೊಪ್ಪದ ತುಂಬ ಜನ ಈ ಕಡೆನೇ ಬರೋದು. ಈ ಮುರುಡೇಶ್ವರಕ್ಕೆ ಹೋಗ್ಲಿಕ್ಕೆ, ಭಟ್ಕಳಕ್ಕೆ ಹೋಗ್ಲಿಕ್ಕೆ ಹೀಗೆ ಬರ್ಲಿಕ್ಕೆ ವೆಹಿಕಲ್ ಡೈಲಿ ಭಟ್ಕಳ ಉತ್ತರ ಕೊಪ್ಪಕ್ಕೆ 8 ಬಸ್ ಹೋಗ್ತದೆ,
3,000 ಜನ ಇದ್ದಾರೆ.
ಎಲ್ಲ ಹಳ್ಳಿಗಳು ಹೇಳ್ಬಿಡು ಆ ಸೈಡ್.
ಅದು ಹೀಗೆ ಹೋಗ್ಬೇಕಾಗುತ್ತೆ. ಹಾಗಾಗಿ ನಾವು ಹಿಂದೆ ಇವ್ರು ಬಂದಾಗ ಕೇಳಿದಾಗ ನೀವು ಯಾವ ರೀತಿ ಪ್ಲ್ಯಾನ್ ಮಾಡಿದಿರಿ ಅಂತ ಕೇಳಿದ್ರೆ ಅವ್ರ ಹತ್ರ ಪ್ಲ್ಯಾನ್ ಇಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಒಂದು ಪ್ಲ್ಯಾನ್ ಮಾಡಿದ್ದಾರೆ, 4 ಮುರುಡೇಶ್ವರ ಏನು ಸರ್ವಿಸ್ ರಸ್ತೆ ಮಾಡಿದ್ದಾರೆ, ಆ ರೀತಿ ಮಾಡಿ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಅದಕ್ಕೂ ಸ್ವಲ್ಪ ಕನೆಕ್ಟಿವ್ ಎಲ್ಲ ಮಾಡಿದ್ದಾರೆ, ಮುರುಡೇಶ್ವರದಿಂದ ಬರೋದು ಹೇಗೆ, ಈ ಕಡೆಯಿಂದ ಹೋಗೋದು ಹೇಗೆ ಅಂತ ಮಾಡಿದ್ದಾರೆ. ಆ ರೀತಿ ಪ್ರಪೋಸಲ್ ತಮ್ಮಲ್ಲಿ ಈಗ ಮಾಡ್ಲಿಕ್ಕೆ ಆಗುದಿಲ್ಲ, ತಾವು ಮಾಡುದಿಲ್ಲ ಅಂತ ಹೇಳ್ತಾರೆ. ಈಗ 2 ರಸ್ತೆ ಈ ಕಡೆನೂ ಮಾಡ್ತಾರೆ, 2 ರಸ್ತೆ ಆ ಕಡೆ ಮಾಡ್ತಾರೆ. ಆಯ್ತು, ಮುರುಡೇಶ್ವರದಿಂದ ಬಂದ ವೆಹಿಕಲ್ಗೆ ನೀವು ಎಲ್ಲಿ ಕನೆಕ್ಷನ್ ಕೊಡ್ತೀರಿ ಅಂತ ಕೇಳಿದ್ರೆ ಅವ್ರ ಹತ್ರ ಏನು ಉತ್ತರ ಇಲ್ಲ. ಈ ಕಡೆ ಉತ್ತರ ಕೊಪ್ಪದಿಂದ ಬಂದರೆ ನೀವು ಎಲ್ಲಿ ಕನೆಕ್ಷನ್ ಕೊಡ್ತೀರಿ?
ಆಯ್ತು, ನಾವೀಗ ನಮಗೆ ಬೇಕಂತೇಳಿ ಇಲ್ಲೇ ಒಂದು ಕಿಲೋಮೀಟರ್ ಆ ಕಡೆ ಕೈಕಿಣಿಯಲ್ಲಿ ಒಂದು ಹೋರಾಟ ಮಾಡಿ ಒಂದು ಕ್ರಾಸ್ ತಗೊಂಡು ನಮ್ಮ ಸ್ಕೂಲ್ ಮಕ್ಕಳಿಗೆ ಪ್ರಾಬ್ಲಮ್ ಆಗ್ತದೆ, ತರ್ಮಕ್ಕಿ ಹೋಗಿ ವಾಪಸ್ ಬರಬೇಕಾಗ್ತದೆ ಅಂತೇಳಿ ಅಲ್ಲೂ ಒಂದು ಗಲಾಟೆ ಮಾಡಿ ನಾವೇ ಎಲ್ಲ ಗ್ರಾಮ ಪಂಚಾಯತ್ ಠರಾವು ಮಾಡಿ ಅಲ್ಲೂ ಒಂದು ನಮಗೊಂದು ಕೊಟ್ಟಿದ್ದಾರೆ, ಅದು ಸಣ್ಣ ಕೊಟ್ಟಿದ್ದಾರೆ. ಆಯಿತು, ಒಂದು ಕಡೆಗೆ ನಾವು ಸಭಾತಿಯಲ್ಲಿ ಒಂದು ಅಂಡರ್ ಪಾಸ್ ಬೇಕಂತೇಳಿ ತುಂಬ ವರ್ಷದಿಂದ ಹೋರಾಟ ಮಾಡಿ ಎಂಡ್ ಸ್ಟೇಜಲ್ಲಿ ಲಾಸ್ಟ್ ಮಾಡಿಕೊಡ್ತೇವೆ ನಮಗೆ ಅಂತೇಳಿ ಒಂದು ರಸ್ತೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಕಳೆದ ವರ್ಷ ನಾವು ರಸ್ತೆ ಮಾಡ್ಲಿಕ್ಕೆ ಕೊಟ್ಟದ್ದು ಅಲ್ಲಿ ಒಂದು ನಮಗೊಂದು ಕ್ರಾಸಿಂಗ್ ಕೊಟ್ಟಿದ್ದಾರೆ. ನಾವೀಗ ಇಲ್ಲಿ ನೀವು ಇಲ್ಲಿ ಬಂದ್ ಮಾಡಿದ್ರೆ ನಾವು ಎಲ್ಲ ಕ್ರಾಸ್ಗೂ ಒಂದೇ ಅಲ್ಲಿ ಹೋಗಿ ಬರಬೇಕು, ಇಲ್ಲಾಂದ್ರೆ ಕೈಕಿಣಿ ಹೋಗಿ ಬರ್ಬೇಕಾಗ್ತದೆ. ಈಗ ಮುರುಡೇಶ್ವರದಿಂದ ಬಂದರೆ ಕೈಕಿಣಿ ಹೋಗಿ ಇಲ್ಲಿ ಬರ್ಬೇಕಾಗ್ತದೆ, ಹಾಗಾಗಿ ಇಲ್ಲಿ ಬರ್ಬೇಕಾಗ್ತದೆ.
ಅಲ್ಲಿ ಯೂ ಟರ್ನ್ ಮಾಡಿಕೊಂಡು ಬರಬೇಕಾಗತ್ತೆ.
ಅದು ಈಗ ನೀವು ಎರಡು ರಸ್ತೆ ಮಾಡಿ ಅದು ಕನೆಕ್ಷನ್ ಕೊಡೋದ್ರಿಂದ ಅದು ತುಂಬ ತುಂಬ ಪ್ರಾಬ್ಲಮ್ ಆಗ್ತದೆ.
ಯೂ ಟರ್ನ್ ಇರೋದು ಸರಿ ಇಲ್ಲ.
ಅದಕ್ಕೇನೋ ಆಲ್ಟರ್ನೇಟಿವ್ ಪ್ಲ್ಯಾನ್ ಅಂತ ಇಲ್ಲ. ಪ್ರತಿ 3 ತಿಂಗಳಿಗೆ 6 ತಿಂಗಳಿಗೆ ಒಂದೊಂದು ಹೊಸ ಹೊಸ ಇಂಜಿನಿಯರ್ ಬರ್ತಾರೆ. ಇವರು ಬಂದರು, ತಾನು ಬಂದು 1.5 ತಿಂಗಳಾಯಿತು, ನನಗೆ ಈಗ ಅದ್ರ ಬಗ್ಗೆ ಅಷ್ಟು ಇದಿಲ್ಲ. ನಾನು ಹೇಳಿದೆ, ನೀವು ಇಲ್ಲಿ ಸ್ಪಾಟಿಗೆ ಬರುವಾಗ ಅದ್ರ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನೋಡ್ಕೊಂಡು ಬರಬೇಕಾಗ್ತದೆ. ಈಗೇನು ನಿಮಗೆ ಜಿಲ್ಲಾ ಆಡಳಿತ, ನೀವು ಜಿಲ್ಲಾ ಆಡಳಿತಕ್ಕೆ ಅವ್ರು ಲೆಟರ್ ಕೊಟ್ಟಿದ್ದಾರೆ, ಕೆಲಸ ಆಗಲಿಲ್ಲ ಮಾಡಿ ಅಂತೇಳಿ ಬಂದದ ಕೂಡಲೇ ಏಕಾಏಕಿ ಬರೋದು ಇಲ್ಲಿ ಮಾಡೋದು. ನಮಗೇನು ನಿನ್ನೆ ಸಾಯಂಕಾಲ ನೀವು ಬರ್ತೀರಿ ಗೊತ್ತ, ರಸ್ತೆ ಮಾಡ್ತೀರ ಅಂತ ಗೊತ್ತಾದ ನಂತರ ನಾವು ಇಷ್ಟೆಲ್ಲ ಜನ ಸೇರಿ ಇದಕ್ಕೆ ಪ್ರಿಪೇರ್ ಆಗಿ ನಾವು ಏನು ಮಾಡಬೇಕು ಮಾಡ್ತೀವಿ. ನಮ್ಮದು ಉದ್ದೇಶ ಅಂಡರ್ ಪಾಸ್ ಆಗದೆಯ ಯಾವುದೇ ರಸ್ತೆ ಮಾಡ್ಲಿಕ್ಕೆ ಕೊಡುವುದಿಲ್ಲ ಅಂತೇಳಿ ನಾವೆಲ್ಲರೂ ಸೇರಿ ಹೋರಾಟ ಮಾಡ್ತಾ ಇದ್ದೇವೆ. ಇದು 7-8 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇವೆ. ಎಲ್ಲ ACಗಳು ಬಂದವರು ನಮಗೆ ಸಪೋರ್ಟ್ ಮಾಡಿದ್ದಾರೆ, ನಮ್ಮನ್ನು ಹೇಳಿದ್ದಾರೆ ಇದು ಅವೈಜ್ಞಾನಿಕ ಕಾಮಗಾರಿ, ಇದಕ್ಕೆ ನಾವು ನಿಮ್ಗೆ ಹೆಲ್ಪ್ ಮಾಡ್ತೇವೆ ಅಂತ ಹೇಳಿ ಹೋಗಿದ್ದಾರೆ. ಒಂದು ಬಾರಿ ಕಳೆದ ವರ್ಷ ಒಂದು ವರ್ಷದ ಹಿಂದೆ ನಿಮ್ಮ ಆಫೀಸಲ್ಲಿ ಮೀಟಿಂಗ್ ಕರೆದು ನಮ್ಗೆ ಹೇಳಿ ಆಯಿತು ನಾವು ಮಾಡ್ತೇವೆ, ಪ್ರಪೋಸಲ್ ಕಳಿಸ್ತೇವೆ ಅಂತ ಹೇಳಿ ಕಾಮಗಾರಿ ಬಂದ್ ಮಾಡಿ ಮಾಡ್ತೀವಿ. ಈಗ ಅದೇ ಮತ್ತೆ ಒಂದು ವರ್ಷದ ನಂತರ ಮತ್ತೆ ಬಂದಿದ್ದಾರೆ, ತಾವು ಬಂದಿದ್ದಾರೆ. ಇದಕ್ಕೆ ನಮ್ಗೆ ಸಾರ್ವಜನಿಕವಾಗಿ ನ್ಯಾಯ ಬೇಕು, ಅದಕ್ಕೆ ನಾವು ಹೋರಾಡ್ತಾ ಇದ್ದೇವೆ. ನಾವು ಅಂಡರ್ ಪಾಸ್ ಆಗದೆ FSC road ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಇದೇ ರೀತಿ ಇದ್ರೂ ನಮಗೇನು ಪ್ರಾಬ್ಲಮ್ ಇಲ್ಲ. ಇದ್ದ ರಸ್ತೆನ ಸ್ವಲ್ಪ ಏನು ಪ್ಯಾಚ್ ವರ್ಕ್ ಅದ ಅದು ಮಾಡಿ ಮಾಡಿ ನಮ್ಮದು ನಮ್ಮ ಕಾಮಗಾರಿ ಎಲ್ಲಿವರೆಗೆ ಆಗುದಿಲ್ಲ ಅಲ್ಲಿ ತನಕ ನಾವು ಮಾಡ್ಲಿಕ್ಕೆ ಆಗುದಿಲ್ಲ.
ಮಾಡಿದ ಮಾಡ್ಕೊಡುದಿಲ್ಲ.
ಗ್ರಾಮ ಪಂಚಾಯತ್ ಪ್ರತಿ ಸಲ ಮೀಟಿಂಗ್ ಆದಾಗ ನಾವು ठराव ಮಾಡಿ ಅದು ಮಾಡಿ ಸಾರ್ವಜನಿಕ ಬೇಡಿಕೆ ಹೀಗೆ ಹೀಗೆ ಅಂತ ಹೇಳಿ ಕಳಿಸ್ತಾ ಇದ್ದೇವೆ. ಅದು ಬಿಟ್ಟರೆ ಅದರಿಂದ ಏನೂ ಆಗುದಿಲ್ಲ. ಸ್ಥಳೀಯ ಆಡಳಿತಕ್ಕೆ ಏನು ಬೆಲೆ ಇಲ್ಲ ಅಂತ ಹೇಳಿದ್ರೆ ಮತ್ತೆ ನಾವು ಏನು ಯಾರಿಗೆ ಹೇಳುದು? ನೀವು ಗ್ರಾಮ ಪಂಚಾಯತ್ ಮೀಟಿಂಗ್ ಮಾಡ್ತೀವಿ ಅಂತ ಹೇಳ್ತೀವಿ, ಅದು ನಾವು ಕಳಿಸಿದ ರೆಸಲ್ಯೂಷನ್ಗೆ ಏನು ಉತ್ತರ ಬರುದಿಲ್ಲ. ಇಲ್ಲ ಅಂತಂದ್ರೆ ಮತ್ತಲ್ಲಿ ಹೋಗಿ ಮೀಟಿಂಗ್ ಮಾಡಿ ಯಾಕೆ ಆಗುದಿಲ್ಲ? ಇಷ್ಟೇ ನಮ್ಮದು ಬೇಡಿಕೆ, ಮತ್ತೇನಿಲ್ಲ.
ಇವಾಗ PD ಅವರು ಇವಾಗ ಅವ್ರದ್ದು ಕನ್ಸರ್ನ್ಸ್ ಗೊತ್ತಾಗಿದೆ ನಿಮಗೆ. ಇವಾಗ ಅವ್ರಿಗೆ ಮೇನ್ ಎಲ್ಕನಕೊಪ್ಪ ಆ್ಯಂಡ್ ಬೇಕಾಗುತ್ತೆ. ಸೊ ಅದಕ್ಕೆ ನೀವು ಅಕಾಮಡೇಟ್ ಹೇಗೆ ಮಾಡ್ತೀರಿ? What is the plan? ಇವಾಗ ಪ್ರೆಸೆಂಟ್ ಪ್ಲಾನ್ ಇದೆ, ಅದು ಅಕಾಮಡೇಟ್ ಮಾಡ್ಲಿಕ್ಕೆ ಆಗತ್ತಾ?
ಮೇಡಮ್, ಇಲ್ಲೇ ಪಕ್ಕದಲ್ಲಿ ಇದು ಕೊಂಕಣ ರೈಲ್ವೆ ಬ್ರಿಡ್ಜ್ ಇದೆ, ಎರಡು ನೋಡ್ಕೊ ಬರ್ಬೋದು ಅವರು.
ಇವಾಗ ನೀವು ಏನು ಕೇಳಿದ್ರಿ, ಇವಾಗ 1 ಕಿಲೋಮೀಟ್ರ್ ಆ ಕಡೆ ಟರ್ನ್ ಮಾಡ್ಕೊಂಡು ಬರಬೇಕು ಇಲ್ಲಿಂದ. ಸಪೋಸ್ ನಿಮಗೆ ಇಲ್ಲೇನೆ ಈ ಇದೇನು ಬರುತ್ತೆ ಈ ಜಂಕ್ಷನ್ ನಾನು ಇವಾಗ ಅಂಡರ್ ಪಾಸ್ ಮಾಡೋದಿಲ್ಲ, ಅದನ್ನೇ ಇಂಪ್ರೂವ್ಮೆಂಟ್ ಮಾಡಿ ಅಟ್ ಗ್ರೇಡ್ ಜಂಕ್ಷನ್ ಇದರಲ್ಲೇ ನಿಮಗೆ ಹೋಗೋದು.
ಇಲ್ಲ ಇಲ್ಲ, ಯಾರು ಮಾತಾಡಬೇಡಿ, ಹೇಳ್ತೇನೆ. ನಿಮಗೆ ಈ ರೋಡ್ ಆಗೋಕ್ಕಿಂತ ಮೊದಲೇ ಪಂಚಾಯತ್ ಟರಾವ್ ಮಾಡಿ ಕಳಿಸಿದ್ದಾರೆ ಅಲ್ವಾ? ಫಸ್ಟ್ ನಿಮ್ಮ ರೆಕಾರ್ಡ್ ಬೇಕಾದ್ರೆ ಪಂಚಾಯತಲ್ಲಿ ಇತ್ತು. ಆಗ ನೀವು ಇನಿಷಿಯಲ್ ರೋಡ್ ಮಾಡ್ಬೇಕು, ಎಲ್ಲ ಪ್ಲಾನ್ ಮಾಡ್ಕೊಂಡೇ ಬರುದಲ್ವಾ, ಜನಸಂಖ್ಯೆ ಇದೆ ಅಂತೇಳಿ. ಆಗ ಯಾಕಾಗಿಲ್ಲ ಅದು ಬೇಕು ಕ್ವಶನ್.
ಕರೆಕ್ಟ್ ಮಾಡಿ.
ಅಲ್ಲಲ್ಲ, ನನಗೆ ಪಂಚಾಯತ್ ಅವ್ರ ಲೆಟರ್ ಓಲ್ಡ್ ಲ್ಯಾಂಡ್ ಆಕ್ಯುಪೈ ಆಗೋಕ್ಕಿಂತ ಮೊದಲು.
ಇವಾಗ ಹಳೆ ಮೀಟಿಂಗ್ಗಳದ್ದು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಬ್ಬೊಬ್ರಾಗಿ ಮಾತಾಡಿ.
ಕರೆಕ್ಟ್ ಮಾತು ಮಾತಾಡೋದು ಸರಿ ಉಂಟು.
ಇವಾಗ ಇವ್ರ ಕನ್ಸರ್ನ್ಸ್ ಏನೇನ್ ರೈಸ್ ಮಾಡಿದ್ದಾರೆ ಅದನ್ನ ಅಡ್ರೆಸ್ ಮಾಡೋಣ, ಕೂತ್ಕೊಳ್ಳಿ.
ಹಾ
ಬೇರೆ ಕೂತ್ಕೊಳ್ಳಿ.
ಇವಾಗ ನೀವು ಏನು ಪ್ರೀವಿಯಸ್ ಮೀಟಿಂಗ್ಸ್ ಅಥವಾ ಪ್ರೀವಿಯಸ್ ACs ಜೊತೆ ಮೀಟಿಂಗ್ ಮಾಡಿದಿರಿ, ಅದರದ ರಿಸಲ್ಟ್ ಆಗೇನೆ ಇವಾಗ ಅಂಡರ್ ಪಾಸ್ ಪ್ರಪೋಸಲ್ ನ RO office ಹೋಗಿ ಆ ಪ್ರಪೋಸಲ್ ಗೆ ಹೆಡ್ ಕ್ವಾರ್ಟರ್ಸ್ಗೆ
ಮಾತಾಡೋದು ಸರಿ ಉಂಟು. ಟರಾವ್ ಮಾಡೇ ಕಳಿಸ್ತಾರೆ ಅವರು.
ಡೆಲ್ಲಿಗೆ ಹೋಗುತ್ತೆ.
ಹೋಗಿದೆ.
ತಿಳ್ಕೊಂಡಿದ್ದೀವಿ ನಾವು, ಪೇಪರ್ದಲ್ಲೂ ಬಂತು, ನಾವು ತಿಳ್ಕೊಂಡಿದ್ದೇವೆ.
ಅದಕ್ಕೆ ಪ್ರಪೋಸಲ್ ಎಸ್ ಅದಕ್ಕೂ ಹೋಗಿದೆ. ಅಂಡ್ ಇವ್ರ ಕಡೆಯಿಂದನೂ ಕೂಡ ಅದು ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ, O&M stage ಅಲ್ಲಿ ಅದನ್ನ ಮಾಡ್ತೀವಿ ಅಂತಾನೆ ಹೇಳಿದ್ದಾರೆ.
ಹೌದು, ನಾನು DCಗೆ ರೈಟಿಂಗಲ್ಲಿ
ಕನ್ಸರ್ನ್ಸ್
ಅಲ್ಲ, ಈಗ ನೀವು ಮಾಡ್ತೀವಿ ಹೇಳೋದು ನಾವೇನು ಅಲ್ಲ ಅಂತ ಹೇಳ್ತೀವಿ.
ಕೊಟ್ಟಿದ್ದೀನಿ.
ನೀವು ಕಾಮಗಾರಿ ಮಾಡ್ಲಿಕ್ಕೆ ನಮ್ಗೆ
ಅಲ್ಲ, ಈಗ
ತೋರಿಸಿ, ಅದು ರೈಟಿಂಗ್ ಅಲ್ಲಿ
ಯಾರ್ದು ಅಭ್ಯಂತರ ಇಲ್ಲ.
ನಾನು ಈಗ ಒಂದೇ ಒಂದು
ಇಲ್ಲಿ ಎಲ್ಲ
ರೈಟಿಂಗ್ ಅಲ್ಲಿ ಕೊಟ್ಟಿರೋ ತೋರಿಸಿ.
ಪ್ರಶ್ನೆ ನಿಮ್ಗೆ ಎಲ್ಲರಿಗೂ ನಾನು ಏನ್ ಕೇಳೋದಂದ್ರೆ, ಈ ರಸ್ತೆ ಮಾಡೋದ್ರಿಂದ ಈಗ ಆಗ್ತಿರೋ ಅನಾಹುತನ ಸ್ವಲ್ಪನಾರು ತಡಿಬಹುದಾ?
ಹಾಂ ಹೇಳಿ.
ಕಾಮಗಾರಿ ನೀವು ಈಗ ಆ ಕಾಮಗಾರಿ ಮಾಡ್ರ ಅಂತ ಹೇಳಿದ್ರೆ ಇದಕ್ಕೆ ಹಿನ್ನಡೆ, ಇದು ಸ್ಲೋ ಆಗ್ತದೆ.
ಈಗ ಒಂದೇ ಡೈರೆಕ್ಷನ್ ಹೋಗ್ತಾ ಇದ್ದಾರೆ. ಅಲ್ಲ, ನಾನು ಮಾಡಲ್ಲ ಅಂತ ಹೇಳ್ತಾ ಇಲ್ಲ.
ಸಬತಿ ಕ್ರಾಸ್ ಎಷ್ಟು ಜನ ಆಯ್ತು ಹೌದು.
ಈಗ ನಾನು ಪ್ರಪೋಸಲ್ಸ್ ಎಲ್ಲ
ಜನ ಮತ್ತೆ 200 ಜನ ಹೊಲ್ಲ.
ಪ್ರಾಬ್ಲಮ್ ಆಗ್ತದೆ ಅಂತ ಖಂಡಿತ ಬೇಗ ಬೇಗ ಬರ್ತದೆ.
ಸಬತಿ ಕ್ರಾಸ್
ಅಲ್ಲ, ನಿಮಗೆ ಪ್ರಾಬ್ಲಮ್ ಈಗಿನ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಲ್ವ ಹೇಳ್ತೇನೆ
ಪ್ರಾಬ್ಲಮ್
ರೈಟಿಂಗ್ ಅಲ್ಲಿ ಕೈಕಿಣಿ ಬಸ್ತಿ ಅಂತ, I mean Kaikini ಜಾಗ ಅಂತ ಬರ್ದಿದ್ದೀರಾ ಪರ್ಟಿಕ್ಯುಲರ್ ಆಗಿ?
ಅಲ್ಲಿ. ಸರ್, ನೀವು ಇಂಜಿನಿಯರ್ ಅಲ್ವಾ ಸರ್?
ಬರ್ತಿದೀವಲ್ಲ ಮೇಡಮ್, ಅಲ್ಲಿ ಇದೆಯಲ್ಲ,
ಎಲ್ಲಿದೆ?
ನೀವು ಪ್ಲಾನ್ ಇಂಜಿನಿಯರ್ ಅಲ್ಲ?
ಇಲ್ಲಿದೆ, ಇರ್ಲಿಲ್ಲ.
Hello sir,
ಇಲ್ಲಿ Kaikini village 219.
ಒಬ್ಬರೇ ಮಾತಾಡಿ.
ತಡೀರಿ.
ಸುಮ್ಮನೆ.
ನಾನ್ ಕೇಳಿದ ಪ್ರಶ್ನೆಗೆ ಆನ್ಸರ್ ಮಾಡಿ. ಅವರು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ O&M ಮಾಡ್ತೀವಿ ಅಂತ DC ಆಫೀಸ್ ಪರ್ಟಿಕ್ಯುಲರ್ ಕೈಕಿಣಿನಲ್ಲಿ ಮಾಡ್ತೀವಿ ಅಂತ ಎಲ್ಲಿದೆ ಅದು?
ಕೊಟ್ಟಿದ್ದೀವಲ್ಲ, ಹೌದು ಹೌದು, ಕೊಟ್ಟಿದ್ದೀವಿ ಮೇಡಮ್, ಕೊಟ್ಟಿದ್ದೀವಿ ಮೇಡಮ್.
ಯಾಕೋ ಬಂದ
ಪರ್ಟಿಕ್ಯುಲರ್ ಆಗಿ ಕೈಕಿಣಿ ಅಂತ ಬರ್ದಿದ್ದೀರಾ?
ಅವರಿಗೆಲ್ಲ ಮಮ್ಮ ಅಜ್ಜಿ ಮಾಡಿಟ್ಟು ಮನೆ
ಜನರಲ್ ಆಗಿ ಬರೆಯೋದಲ್ಲ, ನನಗೆ ಪರ್ಟಿಕ್ಯುಲರ್ ಆಗಿ ಇಂಥ ಪ್ರಾಬ್ಲಮ್ಸ್ ಇದು ಎಲ್ಲಿದೆ ಅಂತ ಕೊಡ್ಬೇಕು.
ನಮ್ಮ ಕೇಳುತ್ತದೆ.
ಕೊಡಿ, ಈಗ ಅದಕ್ಕೋಸ್ಕರನೇ ಪ್ರಪೋಸಲ್ ಕಳಿಸಿ ಅಪ್ರೂವಲ್ ಇದೆ. ಚೈನೇಜ್.
ಇಲ್ಲಿ ರೈಟಿಂಗ್ ಅಲ್ಲಿ ಅವರು DC ಅವ್ರಿಗೆ ಕೊಟ್ಟಿದ್ದಾರೆ, ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಫ್ಲೈಓವರ್ ಅಂಡರ್ ಪಾಸ್ ಅಂತ. ಅಂಡ್ ಫ್ಲೈಓವರ್ ಅಂಡರ್ ಪಾಸ್ ಭಟ್ಕಳ, ಮೂರು ಭಟ್ಕಳ, ಹೊನ್ನಾವರ ಟೌನ್ ಲಿಮಿಟ್ಸ್ ನಲ್ಲಿ ಕೈಕಿಣಿ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಈ ಪ್ರಪೋಸಲ್ ನಲ್ಲಿ ಅವರು ಹೇಳ್ತಾ ಇರೋದು O&M ಅಲ್ಲಿ ಮಾಡ್ತೀವಿ ಅಂತ. ಅವರು ಜನರಲ್ ಆಗಿ ಕೊಟ್ಟಿಲ್ಲ, ಕೈಕಿಣಿ ಅಂತ ಸ್ಪೆಸಿಫೈ ಮಾಡಿ ಕೊಟ್ಟಿದ್ದಾರೆ, ಕೈಕಿಣಿ ಅಂತ ಸ್ಪೆಸಿಫೈ ಆಗಿ ಹೇಳಿ ಕೊಟ್ಟಿದ್ದಾರೆ.
ಕೈಕಿಣಿ ಎರಡು ಇದೆ, ಸಬಾತಿ ಒಂದು ಇದೆ.
ಸೊ ಇದನ್ನ ನಾವು ನೆಕ್ಸ್ಟ್ ಅಪ್ರೂವಲ್ ಬಂದ ಕೂಡಲೇ ಅಂಡರ್ ಪಾಸ್ ಮಾಡ್ತಾರೆ, ಮಾಡಲ್ಲ ಅಂತಲ್ಲ. ಯಾಕಂದ್ರೆ ರೈಟಿಂಗ್ ಅಲ್ಲಿ ಇದೆ, ನಾವು ಅವ್ರ ಮೇಲೆ ಆಕ್ಷನ್ಸ್ ತಗೊಳ್ಬಹುದು. ಯಾಕಂದ್ರೆ ರೈಟಿಂಗ್ ಅಲ್ಲಿ ಕೊಟ್ಟಾಗ ನಾವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. O&M stage ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅದು ಮಾಡಲಿ ಅಂತ ನಾವು ಹೇಳೋದು.
ಮಾಡ್ಲಿ, ಈಗ ಮಾಡು, ರೋಡ್ ಮಾಡು ಕೊಡುದಿಲ್ಲ.
ಮಾಡೋ
ರೋಡ್ ಮಾಡು ಕೊಡುದಿಲ್ಲ.
ತನಕ
ಅಲ್ಲ, ಮತ್ತೊಂದು ವರ್ಷ ಕಾಯ್ಬೋದು.
ಮಾಡ್ಬೇಕಂತಲೇ ನಾವು ನಮ್ದೆಲ್ಲ
ಮಾಡ್ಲಿ, ಆದ್ರೆ ರೋಡ್ ಮಾಡು ಕೊಡುದಿಲ್ಲ.
ಹೋರಾಟ ಮಾಡಬೇಕು.
ಏ ಎಲ್ಲರೂ ಮಾತಾಡ್ಬೇಡಿ.
ನೀವು ರಸ್ತೆ ಯಾವ
O&M stage ಯಾವಾಗ ಬರುತ್ತೆ ಅಂದ್ರೆ ಅವ್ರ ಆಕ್ಷನ್ ಪ್ಲಾನ್ ಕಂಪ್ಲೀಟ್ ಆದ ಮೇಲೆ
ಒಂದು ವರ್ಷ ಹೋದ್ರೂ ಪ್ರಾಬ್ಲಮ್ ಇಲ್ಲ ನಮಗೆ. ಯಥಾಸ್ಥಿತಿಯಲ್ಲಿ ಯಾವುದೇ ಕಾರಣ ಮಾಡ್ಲಿಕ್ಕೆ ಆಗುದಿಲ್ಲ.
ಕಂಪ್ಲೀಟ್ ಆದ ಮೇಲೆ.
ಇಲ್ಲ, ಮಾಡಿ ಕೊಡ್ಬೇಡಿ.
ನೀವು ಅಂಡರ್ ಪಾಸ್ ಯಾವಾಗ ಸ್ಟಾರ್ಟ್
ಹಾ, ನೀವು ಮತ್ತೊಂದು ಕಡೆ ಹೋಗ್ತೀವಿ ನೀವು.
ನಾವು ನೀವು ನಮ್ಗೆ ಸಹಕಾರ ಮಾಡದಿದ್ರೆ ನಾವು ಮತ್ತೆ ಹೋರಾಟನ ಜಾಸ್ತಿ ಮಾಡ್ಬೇಕಾಗ್ತದೆ.
ನಮ್ಮ ಸಹಕಾರ ಯಾವತ್ತೂ ಇರುತ್ತೆ, ಯಾಕಂದ್ರೆ ಅದಕ್ಕೋಸ್ಕರನೇ ಈ ಹಂತ ತನಕ ಹೋಗಿದೆ.
ನಾವು ನಿಮ್ಗೆ ಕ್ಲಿಯರ್ ಆಗಿ ಹೇಳ್ಬಿಡ್ತೇವೆ.
ಮಾಡೋದೇ ಜನ
ಈ ಹಂತ ತನಕನೂ
ನಾವು ನಿಮ್ಮ ಈ ಕಾಮಗಾರಿಯನ್ನು ಯಾವುದೇ ಕಾರಣಕ್ಕೂ ಮಾಡಿಕೊಡಲ್ಲ. ನೀವು ಬೇಕಾದ್ರೆ ಬಿಟ್ಟು ಬೇಕಾದ್ರೆ ನೀವು ಕ್ಲೋಸ್ ಮಾಡೋದು ನಡೀತದೆ. ರಸ್ತೆ ಅದನ್ನು ಮಾಡೋದು ಬಿಟ್ಟು
ಆರ್ಡರ್ ಆಗದಲ್ಲ, ಅದೇ ಅದೇ ಕೆಲಸ ಮಾಡ್ಲಿ ಅವರು.
ಮಾಡಿ ಲೇಟ್ ಆಗುತ್ತೆ, ಲೇಟ್ ಆಗೋದ್ರೊಳಗೆ ವೇಟ್ ಮಾಡೋದು ಬೇಡ ಅಂತ.
ಒಂದ್ ನಿಮಿಷ, ಒಂದ್ ನಿಮಿಷ. ಆಕ್ಸಿಡೆಂಟ್ಗಳಾಗತ್ತೆ, ಇಲ್ಲೆಲ್ಲ ಪ್ರಾಬ್ಲಮ್ ಆಗುತ್ತೆ. ನಾನು ಇದನ್ನ ಮಾಡ್ತಾ
ಹಂಗೆ ಇರ್ಲಿ.
ಅಣ್ಣ.
ಅದಕ್ಕೆ ಅಲ್ಟರ್ನೇಟ್ ನಾನು ಹೇಳ್ತೇನೆ. ಅದೇ ರೋಡ್ ಬ್ರಾಡ್ ಮಾಡ್ಕೊಂಡು ಬಲ್ಲಿ, ಟಾರ್ ಹಾಕ್ಲಿ ದೊಡ್ಡದಾಗಿ, ಡಬಲ್ ರೋಡ್ ಟಾರ್ ಹಾಕಿ ಅಲ್ಲಿಂದ ಬ್ರಿಡ್ಜ್ ವರೆಗೆ. ಅಲ್ಟರ್ನೇಟ್ ನಾವು ಕೊಡ್ತೀವಿ. ಲ್ಯಾಂಡ್ ಎಲ್ಲ ಆಕ್ಯುಪೈ ಆಗಿದೆ. ಆ ರೋಡ್ ಕರೆಕ್ಟ್ ಮಾಡಿ, ಇದು ಹೀಗೆ ಇರಲಿ.
ಹಾಗೆ ಇರ್ಲಿ.
ಆ ರೋಡ್ ಬ್ರಾಡ್ ಮಾಡಿ, ಡಬಲ್ ರೋಡ್ ಮಾಡಿ.
ಅಧಿಕಾರಿಗಳು ಬರ್ತಾರೆ, ಹೋಗ್ತಾರೆ.
ನಾವೇ ಕೊಡ್ತೀವಿ.
ಈಗ ಯಾರು ಯಾವ ಅಧಿಕಾರಿಗಳು ಇರ್ತಾರೆ?
ಅಲ್ಟರ್ನೇಟ್ ನಾವು ಕೊಡ್ತೀವಿ.
ಈಗ ಇರ್ತಾರೆ, ನಾಳೆ ಬರ್ತಾರೆ, ನಾಳೆ ಹೋಗ್ತಾರೆ.
ಯಾರು ಒಬ್ರು ಮಾತಾಡ್ಬೇಕಾದ್ರೆ ದಯವಿಟ್ಟು ಒಬ್ರು ಮಾತಾಡಿ ಅಂತ.
ನಾವು ಹೇಳೋದೇನು ಗೊತ್ತಾ? ಯಾರು ಮಾತಾಡ್ಬೇಡಿ. ಈಗ ಅಲ್ಟರ್ನೇಟ್ ಬಗ್ಗೆ ಹೇಳ್ತಾ ಇದ್ದಾರೆ ಅವ್ರು. ಒಂದು ಪ್ರಾಬ್ಲಮ್ ಆಗ್ತದೆ, ನಾನು ಇಲ್ಲಿ ಮಾಡ್ತೇನೆ. ಪ್ರಾಬ್ಲಮ್ ಅಲ್ಟರ್ನೇಟಿವ್ ನಾವೇ ಕೊಡ್ತಾ ಇದ್ದೀವಿ. ಆ ರೋಡನ್ನು ಬ್ರಾಡ್ ಮಾಡಿ, ಡಬಲ್ ಮಾಡಿ, ಅದು ನೆಕ್ಸ್ಟ್ ಆಗಿದೆ.
ಇವ್ರಿಗೆ ಏನೇ ಮಾಡಬೇಕಾದ್ರೂ ಒಂದು ಡ್ರಾಯಿಂಗ್ಸ್ ಅಂತ ಕೊಡಿ. ಅದ್ರ ಪ್ರಕಾರ ಕೆಲಸ ಮಾಡಿಸ್ಬೇಕು. ನೀವ್ ಹೇಳ್ದಂಗೆ ಆ ಥರ
ನಿಮ್ಮ ಡ್ರಾಯಿಂಗ್ ನಾವು ಒಪ್ಪಲ್ಲ, ನಿಮ್ಮ ಡ್ರಾಯಿಂಗ್ ಅನ್ನ ನಾವು ಒಪ್ಪಲ್ಲ. ಹಾಗಾದ್ರೆ ಹಾಗೆ
ನೋಡಿ, ಈಗ ನಾನು
ಸಭಾತಿಲಿ ಆಲ್ಟರ್ನೇಟ್ ಅಂತ ಡಬಲ್ ರೋಡ್ ಕೊಟ್ಟಾರಲ್ಲ ಆಲ್ರೆಡಿ, ಅಲ್ಲಿ ಆಕ್ಸಿಡೆಂಟ್ ಕಡಿಮೆ ಆಗಿದೆ.
ಅಂತ ಹೇಳಿದ್ರೆ ಈಗ ನಾನು ಅಂದ್ರೆ ಒಂದು ಸಾಮತ ಇರಬೇಕು.
ಅದೇ.
ಈಗ ನಾನು ಹೇಳಿದ್ರೆ ನಾನು ಮಾಡ್ಕೊಡಲ್ಲ ಅಂತ ಹೇಳ್ತಾ ಸೇಫ್ಟಿಗೆ ಅಲ್ಲಿಂದ ಕನೆಕ್ಟ್ ಮಾಡೋದಕ್ಕೂ ನಾನು ವ್ಯವಸ್ಥೆ ಈಗ ಅಲ್ಲಿತ್ತು, ಅಲ್ಲಿ ಓಪನ್ ಬೇಡ, ನಾನು ಇಲ್ಲೇ ಮಾಡ್ಕೊಡ್ತೀನಿ ನಿಮ್ಗೆ ಓಡಾಡಕ್ಕೆ ರಸ್ತೆ ತೊಂದರೆ ಆಗ್ಬಾರ್ದು.
ಇಲ್ಲ, ಇಲ್ಲ.
ಯಾಕೆ ಇಲ್ಲಿ ಕೊಡೋದಿಲ್ಲ ಅಂತ ಹೇಳಿದ್ರೆ ಸೇಫ್ಟಿ ಪರ್ಪಸ್. ನಮಗಿಂತ ಮೇಲ್ಗಡೆ ಸೇಫ್ಟಿ ಇಂಜಿನಿಯರ್ಸ್ ಇರ್ತಾರೆ, ಅವರು ಪರ್ಮಿಷನ್ ಕೊಡಲ್ಲ ಓಪನ್ಗೆ. ಅದನ್ನ ಈಗ ನಾವು DC madam
ಇದು ಒಂದ್ ನಿಮಿಷ, ನಿಮ್ ಸೇಫ್ಟಿಗೆ ಹೇಳ್ತಾ ಇದ್ರಲ್ಲ, ನಮಗೆ ನಮ್ಮ ತಲೆ ತುಂಬ್ತಾ ಇದ್ರಲ್ಲ, ಇಷ್ಟು ವರ್ಷ ನಾವು ಕಂಪ್ಲೇಂಟ್ ಮಾಡೋದು ಏನಾಯ್ತು? 10 ವರ್ಷ ಆಗ್ಲಿ, ಎಷ್ಟು ಜನ ಸತ್ರ ಸಾಯ್ತೀವಿ ನಾವು. ನಮ್ಗೆ ಅಂಡರ್ ಪಾಸ್ ಆಗ್ಬೇಕು.
ಅಪ್ರೂವಲ್ ಪ್ರಪೋಸಲ್
ಅದೇ ಅಂಡರ್ ಪಾಸ್
ಹೋರಾಡೋದ್ರಿಂದ
ಆ ಕಡೆಗೆ ಏನಾಗ್ತದೆ?
ಹೋಗಿ ಬರ್ಲಿ ಅದು.
ಆ ಕಡೆ ರಸ್ತೆ ಲೆವೆಲ್ ಮಾಡೋಕೆ ಹೋದ್ರೆ 5 ಫೂಟ್ ಹೈಟ್ ಆಗ್ತದೆ. 5 ಫೂಟ್ ಹೈಟಿಗೆ ನೀವು ಅಲ್ಲಿಂದ ಬರುವಾಗ ಹೇಗೆ ಕನೆಕ್ಷನ್ ಮಾಡಿ ಹೇಗೆ 5 ಫೂಟ್ ಹೈಟ್ ಆಗ್ತದೆ. ಪಕ್ಕದಲ್ಲೆಲ್ಲ ಅಂಗಡಿ ಇದೆ, ಎಲ್ಲ ಅವರು ಎಲ್ಲ ಅಂಗಡಿ ಮಾಡ್ತಾರೆ. ನೀವು
ಡ್ರೈನೇಜ್ ಎಲ್ಲಿದೆ ಅಂತ ಅದಾರು ಗೊತ್ತಿದೆ ನಿಮಗೆ? ಇದ್ರೊಳಗೆ ಡ್ರೈನೇಜ್ ಇದೆ, ಇದ್ರೊಳಗೆ ಆಚೆ ಹೋಗ್ಲಿ.
ಮತ್ತೆ ನೀರು ಆಚೆ ಹೋಗ್ಲಿ, ಓಪನ್ ಮಾಡಿ ತೋರಿಸಿದಾರೆ ಅವ್ರು. ಇಂಜಿನಿಯರ್ ಕಳ್ಸಲ್ಲ.
ಅದು ಗೊತ್ತಿಲ್ಲ ಅವ್ರಿಗೆ.
ಇಂಜಿನಿಯರ್ ಎಂತದ್ದು ಗೊತ್ತಿಲ್ಲ.
ನಾನು ಹೋಗಿದ್ದೇನೆ.
ಮೇಡಮ್, ಈಗ ಫೈನಲ್ ನಾವು ಹೇಳ್ಬಿಡ್ತೀವಿ. ಈ ರೀತಿ ಹೇಳೋದು ನಾವು ಅಗ್ರಿ ಆಗಲ್ಲ. ನಾವು ಫೈನಲ್ ಹೇಳೋದನ್ನು ನೀವು ಅಂಡರ್ ಗ್ರೌಂಡ್ ನಿಮಗೆ ಇದಾಯ್ತು, ಅಂಡರ್ ಪಾಸ್ ಆಗುವಾಗ ನಿಮಗೆ ಸ್ಯಾಂಕ್ಷನ್ ಆಗ್ತದೆ, ರೋಡ್ ಮಾಡಿ.
ಅಷ್ಟೇನಿಲ್ಲ.
ಅಲ್ಲಿವರೆಗೆ ಇವತ್ತು ಫೈನಲ್ ಡಿಸಿಷನ್ ಇಲ್ಲಿ ಒಂದು ನಿಮಿಷ. ಅಲ್ಲಿವರೆಗೆ ನಾವಿಲ್ಲಿ ರೋಡ್ ಇದು ಕಂಟಿನ್ಯೂ ಮಾಡೋದು ಕೊಡೋದಿಲ್ಲ. ಇನ್ನು ಇವ್ರು ಕಂಟಿನ್ಯೂ ಡಿಲೇ ಮಾಡ್ಕೊಂತ ಹೋದ್ರೆ ಮುಂದೆ ಏನ್ ಆಕ್ಷನ್ ತಗೊಳ್ಬೇಕಂತ ಡಿಸ್ಟ್ರಿಕ್ಟ್ ಹೆಡ್ಗೆ, ತಾಲೂಕು ಹೆಡ್ಗೆ, ಸ್ಟೇಟ್ ಹೆಡ್ಗೆ ನಾವು ಲೆಟರ್ ಕೊಟ್ಟುಕೊಂಡು ಮುಂದೆ ಏನ್ ಮಾಡ್ಬೇಕು ಮಾಡ್ತೀವಿ. ಉತ್ತರ ಕನ್ನಡದೆಲ್ಲ ಏನ್ ಮಾಡ್ಬೇಕಂತ ಮಾಡ್ತೀವಿ.
ಅಲ್ಲ, ಇವರು ಕಳ್ಳರು ತರ ಮಾಡು ರಾತ್ರಿ 20
ಮುಂದೆ ಏನ್ ರಾತ್ರಿ ಬರುದು,
ಅಲ್ಲ,
ಇನ್ನು ಮುಂದೆ ಈಗ ಅವ್ರು ಕರ್ಕೊಂಡ್ಬಂದು ಇವ್ರು ಕರ್ಕೊಂಡ್ಬಂದು ಪೊಲೀಸ್ ಕೆಲಸ ಮಾಡ್ತಾರೆ. ಪಾಪ ಅವ್ರಿಗೂ ಕಷ್ಟ, ಅವ್ರ ಡ್ಯೂಟಿಗೆ, ನಮ್ಮ ಡ್ಯೂಟಿ ನಮಗೂ ಕಷ್ಟ. ಅದಕ್ಕಾಗಿ ಅಂಡರ್ ಪಾಸ್ ಆಗುವವರೆಗೆ ಯಾವುದೇ ರೋಡು ಮಾಡೋಕೆ ಇದು ಕಂಟಿನ್ಯೂಷನ್ ಕೊಡಲ್ಲ.
ಹಂಗೆ ದಬ್ಬಾಳಿಕೆ ಮಾಡಿದ್ರೆ ರೆಡಿ ಅವ್ರೆ.
ಮುಂದೆ ಮುಂದೆ ಏನ್ ಹೇಳ್ತೇನೆ ಇದು ಇಷ್ಟಿಗೆ ಬಿಡುದಿಲ್ಲ. ಇದು ಸ್ಟಾರ್ಟ್ ಇವತ್ತಿನಿಂದ. ಇನ್ನು ಮುಂದೆ ಆ ರೋಡ್ ಆಗುವವರೆಗೆ ನಾವು ಡಿಸ್ಟ್ರಿಕ್ಟ್ ಹೆಡ್ಗೆ ಎಲ್ಲ ಲೆಟರ್ ಕೊಟ್ಕೊಂಡು ಅದನ್ನು ಪ್ರಾಪರ್ ಮಾಡಬೇಕು. ಇಲ್ಲಿಯವರೆಗೆ ಗೊತ್ತಾಗಲ್ಲ. ಡಿಸ್ಟ್ರಿಕ್ಟ್ ಹೆಡ್ ಅಲ್ಲ, ಡಿಸ್ಟ್ರಿಕ್ಟ್ ಹೆಡ್, ತಾಲೂಕಾ ಹೆಡ್ ಇವರಿಗೆಲ್ಲ ಲೆಟರ್ ಕೊಟ್ಟು ಬಿಟ್ಟು ಮುಂದೆ ಪ್ರಾಸೆಸ್ ಏನೇನು ನಾವು ಮಾಡ್ತೀವಿ ಅಂತ ಡಿಟೇಲ್ ಕೊಡ್ತೀವಿ. ಸ್ಟೇಟ್ ಹೆಡ್ಗೆ ಕೊಡ್ತೀವಿ, ಸ್ಟೇಟ್ ಹೆಡ್ಗೂ ಕೊಡ್ತೀವಿ, PW minister ಕೊಡ್ತೀವಿ. ನಾನು ಹಿಂದೆ ಕೊಟ್ಟ ಲೆಟರ್ ಇದೆ ಅಲ್ಲಿ, ನಾನೇ ಕೊಟ್ಟಿದ್ದೇನೆ ನಾನು ಒಂದು ಅಂತ. ಸ್ಟೇಟ್ ಹೆಡ್ಗೆ ಹೇಳ್ತೀವಿ, ನಮ್ಮ MPಗೂ ಹೇಳ್ತೀವಿ. MPಗೆ ಹೇಳಿದೆಲ್ಲ ನೀವು ಬೇರೆ ಮಿನಿಸ್ಟರ್ಗಳಿಗೂ ಏನಾದ್ರು ಮಾಡಿ ನಾವು ಹೇಳ್ತೀವಿ ಸ್ಯಾಂಕ್ಷನ್ ಮಾಡೋದು.
ನಾವು ಕೆಲಸ ಅಂತೂ ಮಾಡ್ಲಿಕ್ಕೆ ಕೊಡುದಿಲ್ಲ.
ಕೆಲಸ ಮಾಡಿಕೊಡುದಿಲ್ಲ. ರೋಡ್ ಮಾತ್ರ ಬಿಟ್ಟು ಕೊಡುದಿಲ್ಲ.
ಅದನ್ನೇ ನೋಟ್ ಮಾಡ್ಕೊಳ್ಳಿ. ನಮ್ಗೆ ಅಲ್ಲಿ
ನೀವು ಬೇಕಾದ್ರೆ ತಗೊಬನ್ನಿ ನೀವು.
ನೀವು ಬಲಾತ್ಕಾರದಿಂದ ಮಾಡೋದು ಬಂದು ಏನೇ ಅನಾಹುತ
ನಾವು ರೆಡಿ ಅವ್ರು. ಅಲ್ಲ, ಏನು
ಬೇರೆ ಕೊಡ್ತಾರೆ ಅವರು.
ತಡೀರ.
8 ವರ್ಷದಿಂದ ನಮ್ದು ಇದೇನಾಯ್ತು? ಅಂಡರ್ ಪಾಸ್ 8 ವರ್ಷದಿಂದ ನೀವೇನು
ಎಕ್ಸಾಂಪಲ್ ಹೇಳ್ತೀನಿ.
ಮತ್ತೊಂದು ಮೇಡಮ್, ಇವ್ರು ಹೇಳ್ತಾರಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರು ಮಾತಾಡ್ತಾರೆ.
ನಾವು ತಾಲೂಕು ಪಂಚಾಯತ್ ಇದ್ದಾಗ 2018ರಿಂದ ನಾವು ಅವ್ರು ಬೆನ್ನು ಬಿಡಿದು 15 ಮೀಟಿಂಗ್ ಮಾಡಿದ್ದೇವೆ. ಇದ್ರ ಬಗ್ಗೆ ತಾಲೂಕು ಪಂಚಾಯತ್ ಅಧ್ಯಕ್ಷ ಇಲ್ಲೇ ಇದ್ದಾರೆ.
ಅಲ್ಲ ಅಲ್ಲ ಅಲ್ಲ.
ನಮ್ಮ ಹತ್ರ ಪೇಪರ್ ನಿಮಗೂ
ನಿಮ್ದು ಅದು ಎಲ್ಲ
ಒಂದಿನ ಬರ್ತೀರಿ PDO ಅವರು, ಒಂದು ಮೀಟಿಂಗ್ ಮಾಡ್ಕೊಂತೀರಿ, ಹೋಗ್ತೀರಿ, ಮತ್ತೆ ಜನ ಕರ್ಕೊಂಡ್ ಬರ್ತೀರಿ.
ಒಂದು ವರ್ಷ ಆಯ್ತು ಈಗ ಮೀಟಿಂಗ್ ಆಗಿ ಒಂದು ವರ್ಷ ಆಯ್ತು.
ಇದು ಈಗ 1 ಅವರ್ ಆಫೀಸಲ್ಲಿ ಇದೆ, ಮೋಸ್ಟ್ಲಿ ಎಷ್ಟೋ ಜನಕ್ಕೆ 1 ಅವರ್ ಆಫೀಸಲ್ಲಿ ಇರೋದು.
ಆಯ್ತು, ಓಕೆ ಅಲ್ಲ, ಈಗ ನೀವು ಹೇಳ್ತೀರಲ್ಲ ಕೆಲಸ, ಓಕೆ, ನಿಮ್ ಕೆಲಸ ಮಾಡ್ತಾ ಇದ್ದೀರಿ, ಇದು ಒಂದು ಮಾತ್ರ ಪೆಂಡಿಂಗ್ ಇದೆ.
ಒಂದೇ ಅಲ್ಲ, ನನಗೆ 5-6 ಮಾಡ್ಕೊಳ್ಳಿ.
ಇರ್ಲಿ, ಓಕೆ, ಓಕೆ. ನಾವು ಓಕೆ, ನಿಮ್ಗೆ ಒಂದು ನಿಮ್ಗೆ ಎಕ್ಸಾಂಪಲ್ ಹೇಳ್ತೇನೆ, ನೀವು ಯಾಕೆ ಕೆಲಸ ಮಾಡೋದಿಲ್ಲ ಅಂತ ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತೇನೆ. ಒಂದು ಎಕ್ಸಾಂಪಲ್, ಇಲ್ಲಿಂದ ನೀರು
ಒಬ್ಬರೇ ಮಾತಾಡಿ, ಒಬ್ಬರೇ ಮಾತಾಡಿ.
ಇಲ್ಲಿಂದ ನೀರು ಪಾಸ್ ಆಗ್ಬೇಕಲ್ಲ, ಮೋರಿ ಮಾಡಿದ್ರ?
ಮೇಡಮ್ ನಾವು ಪದೇ ಪದೇ ಹೇಳಿದ್ರೆ
ಇಲ್ಲಿಂದ ನೀರು ಹೋಗ್ಬೇಕು. ಇಲ್ಲಿ ರೋಡಿಗೆ ಬಂತು, ಮಾಡಿದ್ರೆ ನೀವು ಗಟಾರ್ ಮಾಡಿದ್ರೆ
ಮಾಡ್ಕೊಂಡ್ ಮಂಜೂರು ಮಾಡ್ಕೊಂಡ್
ಅಲ್ಲ ರೀ ಸರ, ಇಲ್ಲಿ ಕೇಳು, ನಾಳೆ ಇವ್ರಿಗೆ ತರಕಾರಿ ಬೇಡ, ನಾಳೆ ಈಗ ಬೇರೆ ಕಡೆ ರಿಸೈನ್ ಮಾಡ್ಕೋದ್ರು ಅವರು, ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೋದ್ರು ಅವರು.
ಮಾತಾಡ್ಬೇಡ್ರಿ,
ರೈಟಿಂಗ್ ಅಲ್ಲಿ ಬೇಕಿತ್ತು, ರೈಟಿಂಗ್ ಅಲ್ಲಿ ಇದೆ. ಇದಕ್ಕಿಂತ ಅಶ್ಯೂರೆನ್ಸ್ ನಿಮ್ಗೆ ಏನ್ ಬೇಕು?
8 ವರ್ಷ ಆಯ್ತು.
8 ವರ್ಷದಿಂದ
ಇಲ್ಲಾಂದ್ರೆ ಆಗುದಿಲ್ಲ.
ಸ್ಟೇಜ್ ಅಂದ್ರೆ ಇರೋದನ್ನ ಎಕ್ಸಿಸ್ಟಿಂಗ್ ಪ್ಲಾನ್ ಕಂಪ್ಲೀಟ್ ಆದ್ಮೇಲೆ O&M stage
ನೀವು ಹೇಳಿದ್ರೆ ಹೌದು.
ಮಾಡಿದ್ರೆ ಮಾತ್ರ ನೆಕ್ಸ್ಟ್.
ಇಲಾಖೆ ಹೆದ್ದಾರಿ ಇಲಾಖೆ ತಪ್ಪದು, ನಮ್ಮ ತಪ್ಪಲ್ಲ. ಅವ್ರು ಇದನ್ನ ಮಾಡ್ಕೊಂಡು ಮಾಡ್ಬೇಕಾಗಿತ್ತು. ಯಾಕೆ
8 ವರ್ಷ ಹಿಂದಿನಿಂದ ಯಾಕೆ
ನಮ್ಗೆ ಯಾಕೆ ಕೇಳಲಿಲ್ಲ ಅವರು? ಕರೆಕ್ಟ್.
ಅವ್ನು ಮಾತಾಡ್ಲಿ.
8 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇವೆ.
ಈಗ ತನಕ ಬಂದು ಮತ್ತೊಂದು ವರ್ಷ.
ನಾವು 2018ರಿಂದ ನಮ್ದು ಇದು ಹೋರಾಟ ನಡೀತಾ ಇದೆ. ಯಾಕಂದರೆ ತಾಲೂಕು ಪಂಚಾಯತ್ ಅಧ್ಯಕ್ಷ ನಾವು ಆಗಿದೆ, ಇವರು ಮೆಂಬರ್ಸ್ ಇದ್ದರು, ನಾವೆಲ್ಲ ಒಟ್ಟಿಗೆ ಸೇರಿ ಅಲ್ಲೇ ಸಾಕಷ್ಟು ಮೀಟಿಂಗ್ಗಳಲ್ಲಿ ಚರ್ಚೆ ಆಗಿ ಠರಾವು ಮಾಡಿ DC ಅವರಿಗೆ ಕಳಿಸಿದ್ದೇವೆ, ಪ್ರಾಧಿಕಾರರಿಗೆ ಕಳಿಸಿದ್ದೇವೆ. AC ಅವರಂತೂ 5 AC ಅವರು ಮೀಟಿಂಗ್ ಕಟ್ಟಿದ್ರು, ಅವರು ನಮ್ಗೆ ಆಶ್ವಾಸನೆ ಕೊಟ್ಟಿದ್ರು, ನಾವು ನಿಮ್ಗೆ ಯಾವುದೇ ಕಾರಣಕ್ಕೂ ಅಂಡರ್ ಪಾಸ್ ಮಾಡದೆಯಾ ಕೆಲಸ ಮಾಡಿ ಕೊಡೋದೆಲ್ಲ ಹೇಳ್ಕೊಂಡು ಆಶ್ವಾಸನೆ ಕೊಟ್ಟರು. ಆ ನಂಬಿಕೆಯಿಂದ ನಾವು ಇಲ್ಲಿವರೆಗೆ ಸುಮ್ಮನೆ ಇದ್ವಿ. ಹೋದ ವರ್ಷ ಹಾಗೆ ಕರೆದಿದ್ವಿ. ಅದಕ್ಕಾಗಿ ಕೆಲಸ ಮಧ್ಯರಾತ್ರಿ ಬರೋದು, ಗಾಡಿ ತಗೊಂಬರೋದು, ಕೆಲಸ ಮಾಡೋದು, ಜನರಿಗೆ ಹೆದರಿಸೋದು, ಇದೆಲ್ಲ ಮಾಡ್ತಾ ಇದ್ರು. ನಾವು ಅದೆಲ್ಲ ಸಹಿಸ್ಕೊಂಡಿದ್ದೇವೆ ಇಲ್ಲಿವರೆಗೂ. ಈಗ ನಮ್ಗೆ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಫಸ್ಟ್ ನೀವು ಅಂಡರ್ ಪಾಸ್ ಕೆಲಸ ಸ್ಟಾರ್ಟ್ ಮಾಡಿ, ಆಮೇಲೆ ರೋಡ್ ಅಲ್ಲಿವರೆಗೆ ಮಾಡಿ ಕೊಡೋದಿಲ್ಲ. ಇದೇ ನಮ್ಮ ಎಲ್ಲರದ್ದು ಬೇಡಿಕೆ ಇದೆ.
ಕಾಮಗಾರಿ ಮಾಡ್ತಾ ಇದ್ರಿ ನೀವು, ಏನಕ್ಕಪ್ಪ ಈ ರೀತಿ ಮಾಡ್ತಾ ಇದ್ರಿ?
ಅದೇ ಪಾಯಿಂಟ್ ಮತ್ತೆ ಆಲ್ಟರ್ನೇಟ್ ಇಲ್ಲ.
ಯಾರು ಏನು ಮಾತಾಡೋದು ಬೇಡ ಅಷ್ಟೇ.
ಅಷ್ಟೇ ಅಷ್ಟೇ, ಅದೇ ಪಾಯಿಂಟ್.
ಯಾರು ಮಾತಾಡ್ಬೇಡ.
ಮತ್ತೆ ಯಾರು?